ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಮಲ್ಲಿಗೆಯಷ್ಟೇ ಮೃದು ಆಗಿರುವಂಥ ಹಲಸಿನ ಹಣ್ಣಿನ ದೋಸೆನ ಮಾಡೋಣ ಬನ್ನಿ. ಹಲಸಿನ ಹಣ್ಣಿನ ದೋಸೆ ಮಾಡೋದಕ್ಕೆ ಮೊದಲು ಹಲಸಿನ ಹಣ್ಣನ್ನು ಈ ರೀತಿ ಬಿರ್ಕೊಂಬಿಟ್ಟು ಅದರ ಸೊಳೆಗಳನ್ನೆಲ್ಲ ತೆಕ್ಕೋಬೇಕು. ಇದು ರಸರಸಭರಿತವಾದಂಥ ಹಲಸಿನ ಹಣ್ಣು, ಇದು ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಹಲಸಿನ ಹಣ್ಣಿನಲ್ಲಿ ದೋಸೆ, ಕಡುಬು ಇದೆಲ್ಲ ಮಾಡಿದ್ರೆ ಸಖತ್ತಾಗಿರುತ್ತೆ. ಇವತ್ತಿನ ರೆಸಿಪಿ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಹಲಸಿನಕಾಯನ್ನು ಮರದಿಂದ ಕೊಯ್ದ ಮೇಲೆ 2-3 ವಾರಗಳ ಕಾಲ ಅದು ಹಣ್ಣಾಗಬಾರ್ದು ಅಂತಂದರೆ ಈ ಹಲಸಿನಕಾಯಿ ಹಿಂದೆ ಕೋಲ್ ಥರ ಈಗ ಉದ್ದ ಇದೆಯಲ್ವ ಚೊಟ್ಟು, ಅದನ್ನು ನಾವು ಕಟ್ ಮಾಡಿ ತೆಗಿಬಾರ್ದು. ಹಲಸಿನಕಾಯಿಗೆ ಅದು ಇರಬೇಕು. ಅದು ಒಣಗುವವರೆಗೆ ಹಲಸಿನಕಾಯಿ ಯಾವುದೇ ಕಾರಣಕ್ಕೂ ಹಣ್ಣಾಗೋದಿಲ್ಲ. ಅದು ಒಣಗಿದ ಮೇಲೇ ಹಣ್ಣಾಗೋದು. ಚಿಕ್ಕ ಚೊಟ್ಟನ್ನು ಇಡಬಾರ್ದು, ಉದ್ದದ್ದನ್ನು ಇಡಬೇಕು. ಮೇಲಿಂದ ಮರದಿಂದ ಹಲಸಿನಕಾಯಿವರೆಗೆ ಎಷ್ಟು ಉದ್ದ ಬಂದಿರುತ್ತೆ ನೋಡಿ, ಅದಷ್ಟು ಉದ್ದನೂ ನಾವು ಹಾಗೇ ಇಟ್ಟರೆ ಬೇಗ ಹಣ್ಣಾಗಲ್ಲ. ಅಮ್ಮನ ಮನೆಯಿಂದ ಬರುವಾಗ ಹಲಸಿನ ಹಣ್ಣು ತೊಗೊಂಡು ಬಂದಿದ್ದೆ, ಹಲಸಿನಕಾಯಿ ತೊಗೊಂಡು ಬಂದಿದ್ದೆ. ಅದಕ್ಕೆ ನೋಡಿ ಇದು ಮೇಲ್ಗಡೆ ಚೊಟ್ಟಿಟ್ಟಿದ್ದೆ ಇಷ್ಟು ಉದ್ದದ್ದು. ಅದಕ್ಕೆ ಇಷ್ಟು ದಿವಸ ಅದು ಹಣ್ಣೇ ಆಗಿರಲಿಲ್ಲ, ತಂದಾಗಲೇ 15 ದಿವಸದ ಮೇಲಾಯಿತು. ಇವತ್ತು ಪರಿಮಳ ಬರ್ತಾ ಇದೆ, ನಿನ್ನೆನೇ ಬರ್ತಾ ಇತ್ತು ಪರಿಮಳ. ಈಗ ಇದನ್ನ ಬಿರಿಬೇಕು. ಮರದಿಂದ ಹಲಸಿನಕಾಯಿವರೆಗಿರುವಂಥ ಈ ಉದ್ದ ಚೊಟ್ಟಿದೆಯಲ್ವ, ಇದನ್ನ ಹಾಗೇ ಇಟ್ಕೊಂಡು ಬಂದಿದ್ದೆ ನಾನು. ಇದು ಒಣಗೋವರೆಗೂ ಹಲಸಿನಕಾಯಿ ಹಣ್ಣೇ ಆಗಿರಲಿಲ್ಲ. ನಾನು ತಂದು ಆಗಲೇ 20 ದಿವಸ ಆಯಿತು, ಹಲಸಿನಕಾಯಿ ಹಣ್ಣಾಗಿರಲಿಲ್ಲ. ಇವಾಗ ಇದು ಪೂರ್ಣ ಒಣಗಿದ ಮೇಲೆ ಹಲಸಿನ ಹಣ್ಣಾಗಿದೆ. ಈಗ ಪರಿಮಳ ಬರ್ತಾ ಇದೆ, ನಿನ್ನೆಯಿಂದನೇ ಪರಿಮಳ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇದು ಒಣಗಿ ಬಿದ್ದೋಗಿದೆ ಇವಾಗ. ಎಷ್ಟು ದಿವಸ ಆದರೂ ಹಣ್ಣೇ ಆಗಿಲ್ಲ ಹಲಸಿನಕಾಯಿ ಅಂತ ಅಮ್ಮನ ಹತ್ರ ಹೇಳ್ತಾ ಇದ್ದೆ. ಆವಾಗ ಅಮ್ಮ ಅದ್ರ ಹಿಂದ್ಗಡೆ ಚೊಟ್ಟಿದ್ರೆ ಅದನ್ನ ಕಟ್ ಮಾಡಿ ತೆಗೆದು ಬಿಡು, ಆವಾಗ ಹಣ್ಣಾಗತ್ತೆ ಅಂತಂದರು. ಆಗ ಗೊತ್ತಾಯಿತು ನನಗೆ. ಹಲಸಿನ ಹಣ್ಣಿನ ದೋಸೆ ಮಾಡೋದಕ್ಕೆ ಅಂತೇಳಿ ನಾನು ಈ ಲೋಟದಲ್ಲಿ 1.5 ಲೋಟದಷ್ಟು ದೋಸೆ ಅಕ್ಕಿಯನ್ನು ತಗೊಂಡಿದ್ದೀನಿ. ಇವಾಗ ಈ ಅಕ್ಕಿಗೆ 2-3 ಸರಿ ನೀರು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ತೊಳ್ಕೊಳ್ತೀನಿ. ಇವಾಗ ಈ ಅಕ್ಕಿಯನ್ನು ಕ್ಲೀನಾಗಿ ತೊಳ್ಕೊಂಡಿದ್ದಾಯಿತು. ಇದಕ್ಕೀಗ ನೀರು ಹಾಕಿಟ್ಕೊಳ್ತೀನಿ 4-5 ಗಂಟೆಗಳ ಕಾಲ. ಅಕ್ಕಿಯನ್ನು ನೆನೆಸೋದಕ್ಕಿಂತ ಮುಂಚೆನೇ ಈ ರೀತಿ ಕ್ಲೀನಾಗಿ ತೊಳ್ಕೊಳ್ಳೋದು ತುಂಬ ಒಳ್ಳೆಯದು. ಧೂಳೆಲ್ಲ ಇದ್ದರೆ ಅಕ್ಕಿ ನೆನೆಸುವಾಗ ಹಾಗೆ ಧೂಳಿನ ಸ್ಮೆಲ್ಲೆಲ್ಲ ಆಗ್ಬಿಡುತ್ತೆ ಕೆಲವೊಮ್ಮೆ. ಕ್ಲೀನಾಗಿ ತೊಳ್ಕೊಂಡು ಈ ರೀತಿ ನೆನೆಸಿಟ್ಕೊಂಡ್ರೆ ದೋಸೆಗೆ ರುಬ್ಕೊಳ್ಳೋದು ಕೂಡ ತುಂಬ ಸುಲಭ ಆಗುತ್ತೆ. ಹಲಸಿನ ಹಣ್ಣಿನ ದೋಸೆ ಮಾಡೋದಕ್ಕೆ ನಾನಿಲ್ಲಿ ಅಕ್ಕಿಯನ್ನು ಕ್ಲೀನಾಗಿ ತೊಳೆದು 5 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿರುವಂಥ ಅಕ್ಕಿ ನೀರೆಲ್ಲ ಬಸ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಕಾಯಿ ತುರಿ ಇಟ್ಕೊಂಡಿದ್ದೀನಿ.
ನಂತರ ಮುಕ್ಕಾಲರಷ್ಟು ಬೆಲ್ಲ ತಕ್ಕೊಂಡಿದ್ದೀನಿ. ಯಾವ ಲೋಟದಲ್ಲಿ ಅಕ್ಕಿ ತಕ್ಕೊಂಡಿದ್ದೆ ನೋಡಿ, ಅದೇ ಲೋಟದಲ್ಲಿ ಮುಕ್ಕಾಲರಷ್ಟು ಬೆಲ್ಲ ತಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಹಲಸಿನ ಹಣ್ಣಿನ ಗುಳ ತಕ್ಕೊಂಡಿದ್ದೀನಿ. ಇದು 1.25ರಷ್ಟು ತಕ್ಕೊಂಡಿದ್ದೀನಿ ನಾನು. ಇನ್ನು ಹಾಕ್ಕೋಬೇಕು. ಇಲ್ಲಿ ಒಂದರಷ್ಟು ಇಟ್ಕೊಂಡಿದ್ದೀನಿ, ಇನ್ನು ಕಾಲು ಲೋಟದಷ್ಟು ಎತ್ತಿ ಇಟ್ಕೊಂಡಿದ್ದೀನಿ. ಆಮೇಲೆ ಅಳತೆ ಮಾಡ್ಕೋಬೇಕು. ಆಮೇಲೆ ಅರಿಶಿನ ಪುಡಿ, ರುಚಿಗೆ ಉಪ್ಪು, ಇವಿಷ್ಟು ಹಲಸಿನ ಹಣ್ಣಿನ ದೋಸೆ ಮಾಡೋದಕ್ಕೆ. ಇವಾಗ ಮಿಕ್ಸಿ ಜಾರ್ ತಗೊಂಡಿದ್ದೀನಿ. ಅಕ್ಕಿ ಮತ್ತು ಹಲಸಿನ ಹಣ್ಣು ಬೆಲ್ಲ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ತೀನಿ. ಈಗ ಒಂದು ಮಿಕ್ಸಿ ಜಾರನ್ನು ತಗೊಂಡಿದ್ದೀನಿ. ಅದರಲ್ಲಿ ಅಕ್ಕಿಯನ್ನು ಹಾಕ್ಕೊಳ್ತೀನಿ. ಹಾಗೆ ಅಕ್ಕಿ ಜೊತೆಗೆ ಹಲಸಿನ ಹಣ್ಣನ್ನು ಕೂಡ ಹಾಕ್ಕೊಳ್ತೀನಿ. ಇದು ಹಲಸಿನ ಹಣ್ಣು ಆಗಲೇ ಒಂದು ರೌಂಡ್ ಮಿಕ್ಸಿ ಮಾಡ್ಕೊಂಡಿರೋದು, ಹಲಸಿನ ಹಣ್ಣಿನ ಗುಳ ಇದು. ಇದನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಜೋನಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಹತ್ರ ಯಾವ ಬೆಲ್ಲ ಇದೆಯೋ ಅದನ್ನ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ನಾವು ಬಳಸೋದು ಜೋನಿ ಬೆಲ್ಲ ಆಗಿರೋದ್ರಿಂದ ನಾನಿಲ್ಲಿ ಜೋನಿ ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ನಾನು 4 ಗಂಟೆಗೆ ದೋಸೆ ಮಾಡ್ಕೊಳ್ತಾ ಇರೋದ್ರಿಂದ ಉಪ್ಪನ್ನು ಕೂಡ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಕಾಯಿ ಹಾಕಿದಾಗ 4 ಗಂಟೆಗೆ ನಾವು ದೋಸೆ ಮಾಡ್ಕೋಬೋದು, ಜಾಸ್ತಿ ಹೊತ್ತೇನು ಇಟ್ಕೋಬೇಕಂತಿರಲ್ಲ. ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೊಳ್ತೀನಿ, ಒಳ್ಳೆ ಕಲರ್ ಬರುತ್ತೆ. ನಮ್ಮಮ್ಮ ಹಲಸಿನ ಹಣ್ಣಿನ ದೋಸೆನ ಮಾಡೋದು ಇದೇ ರೀತಿ, ಅವ್ರನ್ನ ಕೇಳಿಕೊಂಡು ನಾನು ಮಾಡ್ತಾ ಇರೋದು. ಅವ್ರು ಯಾವಾಗಲೂ ಹಲಸಿನ ಹಣ್ಣು ದೋಸೆ ಮಾಡುವಾಗ ಕಾಯಿ ತುರಿಯನ್ನು ಹಾಕ್ತಾರೆ. ಆದರೆ ನೀವು ರಾತ್ರಿನೇ ರುಬ್ಕೊಳ್ಳೋದಿದ್ರೆ ಕಾಯಿ ತುರಿಯನ್ನು ಹಾಕ್ಕೋಬಾರ್ದು. ಅದರಲ್ಲೂ ಕೋಸ್ಟಲ್ ಕಡೆ ಎಲ್ಲ ಆದರೆ ರಾತ್ರಿನೇ ಕಾಯಿ ತುರಿ ಹಾಕ್ಕೊಂಡು ರುಬ್ಬಿಟ್ಕೊಂಡ್ಬಿಟ್ರೆ ಅದು ಒಂಥರ ಕಂಪು ಥರ ಆಗ್ಬಿಡತ್ತೆ, ಏನೋ ಒಂಥರ ಏನು ಕಸರು ಕಸರು ಥರ ಆಗ್ಬಿಡತ್ತೆ. ಒಂದು ರೌಂಡ್ ಈ ರೀತಿ ರುಬ್ಕೊಂಡಾದ್ಮೇಲೆ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿಕೊಂಡು ಬೇಕಾದರೆ ಸ್ವಲ್ಪ ನೀರು ಹಾಕ್ಕೋಬೇಕಾಗತ್ತೆ, ಇಲ್ಲ ಹಲಸಿನ ಹಣ್ಣಿನ ರಸದಲ್ಲೇ ರುಬ್ಕೋಬಹುದು. ಇವಾಗ ನುಣ್ಣಗಾಗಿದೆ ಇದು. ನುಣ್ಣಗಾದ್ಮೇಲೆ ಬೇಕಾದರೆ ಕಾಯಿ ತುರಿಯನ್ನು ಹಾಕ್ಕೊಂಡ್ಬಿಟ್ಟು ಇದ್ರ ಜೊತೆಗೇನೆ ರುಬ್ಕೋಬಹುದು, ಇಲ್ಲ ಸಪ್ರೇಟಾಗಿ ಆಮೇಲೆ ಕಾಯಿ ತುರಿಯನ್ನು ರುಬ್ಬ ಹಾಕಿದ್ರು ಆಗುತ್ತೆ ಕೊನೆಯಲ್ಲಿ. ಈಗ ಮತ್ತಿರುವಂಥ ಅಕ್ಕಿಯನ್ನು ಕೂಡ ಹಾಕ್ಕೊಂಡ್ಬಿಟ್ಟು ರುಬ್ಕೊಳ್ಳೋಣ. ಹಾಗೆ ಇವಾಗ ಮತ್ತೆ ಇದಕ್ಕೆ ಹಲಸಿನ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ರುಬ್ಕೊಂಡಿರುವಂಥ ಹಲಸಿನ ಹಣ್ಣು ಇದು, ಸ್ವಲ್ಪ ಬಿಳೆ ಹಲಸಿನ ಹಣ್ಣು ಇದು. ಹಾಗೆ ಇದಕ್ಕೆ ಬೆಲ್ಲ ಕೂಡ ಹಾಕ್ಕೊಳ್ತೀನಿ. ಹಾಗೆ ಇನ್ನು ಉಳಿದಿರೋದನ್ನು ಕೂಡ ರುಬ್ಕೊಂಡಿದ್ದಾಯಿತು.
ಇವಾಗ ಇದೇ ಮಿಕ್ಸಿ ಜಾರಿಗೆ ಕಾಯಿ ತುರಿಯನ್ನು ಕೂಡ ಹಾಕ್ಕೊಂಡು ರುಬ್ಕೊಳ್ತೀನಿ. ಉದ್ದ ಲೋಟದಲ್ಲಿ 1.5 ಲೋಟದಷ್ಟು ಅಕ್ಕಿಯನ್ನು ತಗೊಂಡಿರೋದ್ರಿಂದ ನಾನಿಲ್ಲಿ ಮುಕ್ಕಾಲು ಕಡಿಯಷ್ಟು ಕಾಯಿ ತುರಿ ತಗೊಂಡಿದ್ದೀನಿ. ಚಿಕ್ಕ ಕಾಯಿ, ತುಂಬ ದೊಡ್ಡ ಸೈಜ್ ಕಾಯಿ ಅಲ್ಲ, ಮೀಡಿಯಮ್ ಕಾಯಿ. ಕಾಯಿ ಹಾಕ್ಕೊಂಡು ಒಂದು ರೌಂಡ್ ರುಬ್ಕೊಂಡಾದ್ಮೇಲೆ ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು. ಇವಾಗ ಕಾಯಿ ರುಬ್ಕೊಂಡಿದ್ದು ಕೂಡ ನುಣ್ಣಗಾಗಿದೆ, ಇದನ್ನು ಕೂಡ ಇಲ್ಲಿ ಸೇರಿಸ್ಕೊಳ್ಳೋಣ. ನೀವು ರಾತ್ರಿನೇ ಬೀಸಿಟ್ಕೊಳ್ತೀರಾ ದೋಸೆ ಅಂದರೆ ಕಾಯನ್ನು ಬೆಳಿಗ್ಗೆ ಬೀಸಿ ಹಾಕ್ಕೊಳ್ಳಿ. ಸೆಕೆಗಾಲದಲ್ಲಿ, ಮಳೆಗಾಲ ಚಳಿಗಾಲ ಆದರೆ ಪರವಾಗಿಲ್ಲ. ಬರೀ ಅಕ್ಕಿ ಮತ್ತು ಹಲಸಿನಣ್ಣು ಹಾಕಿ ಕೂಡ ಮಾಡ್ಬೋದು. ಅದಕ್ಕಿಂತ ಈ ರೀತಿ ಕಾಯಿ ಮಿಕ್ಸ್ ಮಾಡ್ಕೊಂಡಾಗ ಇನ್ನೂ ಟೇಸ್ಟ್ ಜಾಸ್ತಿ. ನೀವೊಮ್ಮೆ ಖಂಡಿತ ಮಾಡಿ ನೋಡಿ, ತುಂಬ ಇಷ್ಟ ಆಗತ್ತೆ ನಿಮಗೆ. ಅಮ್ಮ ಮಾಡೋ ಹಲಸಿನ ಹಣ್ಣಿನ ದೋಸೆ ಅಂದರೆ ನಮಗೆಲ್ಲ ತುಂಬಾ ಇಷ್ಟ. ಆಮೇಲೆ ಇದನ್ನ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು, ಒಂದು 3-4 ಗಂಟೆ ಬಿಟ್ಟು ದೋಸೆ ಹಾಕ್ಕೊಳ್ತೀನಿ. ನಾನಿವಾಗ 2 ಗಂಟೆಗೆ ಇದನ್ನ ರುಬ್ಕೊಂಡಿರೋದು. ಉಪ್ಪು ಕೂಡ ಸೇರಿಸ್ಕೊಂಡಿದ್ದಾಗಿದೆ ಇದಕ್ಕೆ. ಮತ್ತೆ ಉಪ್ಪೆಲ್ಲ ಹಾಕ್ಕೊಳ್ಳೋದೇನು ಬೇಕಾಗಲ್ಲ, ಏನು ಹಾಕ್ಕೊಳ್ಳೋದು ಬೇಕಾಗಲ್ಲ, ಬರೀ ದೋಸೆ ಹಾಕ್ಕೊಂಡ್ರೆ ಆಯಿತು. ಆಮೇಲೆ ಇದು ಬೆಲ್ಲ ಹಾಕಿರೋದ್ರಿಂದ ತುಂಬ ತೆಳುವಾಗಿ ಕೂಡ ಇರಬಾರ್ದು ದೋಸೆ ಹಿಟ್ಟು, ಈ ರೀತಿ ಹದದಲ್ಲೇ ಇರಬೇಕು. ಒಂದು ರೌಂಡ್ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಮುಚ್ಚಿಟ್ಕೊಳ್ತೀನಿ. ಇವಾಗ ದೋಸೆ ಹಿಟ್ಟು ರೆಡಿಯಾಗಿ 4 ತಾಸಾಗಿದೆ. ಈಗ ದೋಸೆ ಹಾಕ್ಕೊಳ್ಳೋಣ. ಗ್ಯಾಸ್ ಮೇಲೆ ನಾನು ನಾನ್ ಸ್ಟಿಕ್ ತವಾ ಇಟ್ಕೊಂಡಿದ್ದೀನಿ. ಕಬ್ಬಣದ ಹೆಂಚಲ್ಲೂ ಮಾಡ್ಬೋದು, ಆದರೆ ಇದು ಬೆಲ್ಲ ಹಾಕಿ ಮಾಡೋದ್ರಿಂದ ಸ್ವಲ್ಪ ಬಂಡಿಗೆ ಹಿಡ್ಕೊಳ್ಳೋ ಸಾಧ್ಯತೆ ಇರುತ್ತೆ ಹೆಂಚಿಗೆ. ಅದಕ್ಕೋಸ್ಕರ ನಾನ್ ಸ್ಟಿಕ್ ಆದರೆ ತುಂಬ ಒಳ್ಳೆಯದು, ಬೇಗ ಎರಿಯೋದಕ್ಕೆ ಸುಲಭ. ಎಣ್ಣೆನ ಹಾಕ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಕಣ್ ಕಣ್ ಬಿಡೋದಕ್ಕೆ ಸ್ಟಾರ್ಟ್ ಆಯಿತು. ಬರೇ ನೀವು 4 ತಾಸಲ್ಲೇ ದೋಸೆನ ರೆಡಿ ಮಾಡ್ಕೋಬಹುದು. ಇವಾಗ ಇದಕ್ಕೆ ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಅಥವಾ ಬೆಣ್ಣೆನ ಹಾಕ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಮಲ್ಲಿಗೆ ಥರ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ. ಇದನ್ನೀಗ ತಿರುವಿ ಹಾಕೋಣ. ಹಲಸಿನ ಹಣ್ಣಿನ ದೋಸೆ ನೋಡಿ ಎಷ್ಟು ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ ಮಾತ್ರ.
ನೋಡಿ, ಒಳ್ಳೆ ಗೂಡು ಗೂಡಾಗಿ ಬರ್ತಾ ಇದೆ. ಇವಾಗ ಇದಕ್ಕೆ ತುಪ್ಪ ಹಾಕ್ಕೊಳ್ಳೋಣ. ಇದು ಖಾರ ಖಾರ ಚಟ್ನಿ ಜೊತೆಗೆ ಉಪ್ಪಿನಕಾಯಿ ಜೊತೆಗೆಲ್ಲ ತುಂಬ ಚೆನ್ನಾಗಿರುತ್ತೆ. ತುಪ್ಪ ಬೇಕಾದವರು ತುಪ್ಪ ಹಾಕ್ಕೋಬೋದು, ಇಲ್ಲ ಎಣ್ಣೆ ಆದರೂ ಹಾಕ್ಕೋಬೋದು, ಅಥವಾ ಬೆಣ್ಣೆನಾದರೂ ಹಾಕ್ಕೋಬೋದು. ಯಾರಿಗೆ ಯಾವ್ದು ಇಷ್ಟನೋ ಅದನ್ನ ಹಾಕ್ಕೋಬೋದು. ಇವಾಗ ಒಂದು ಸೈಡ್ ಬೆಂದಿದೆ, ತಿರುಗಿ ಹಾಕ್ಕೊಳ್ಳೋಣ ಇನ್ನು. ಹಲಸಿನ ದೋಸೆ ಹೆಂಗ ಇದು?
ತುಂಬ ಚೆನ್ನಾಗಿದೆ, ಸಾಫ್ಟಾಗಿದೆ. ಇದು ಉಪ್ಪಿನಕಾಯಿ ಮತ್ತು ಚಟ್ನಿ ಪುಡಿ ಒಳ್ಳೆ ಕಾಂಬಿನೇಷನ್. ತುಪ್ಪನೂ ಹಾಕ್ಕೊಳ್ಳಬೇಕು.
ಖಾರ ಖಾರ ಚಟ್ನಿನೂ ಚಲೋ ಆಗ್ತದೆ.
ಚಟ್ನಿಗಿಂತ ನನಗೆ ಉಪ್ಪಿನಕಾಯಿ ಮತ್ತು ಚಟ್ನಿ ಪುಡಿ
ಚಟ್ನಿ ಪುಡಿ
ತುಂಬ ಇಷ್ಟ.
ನೀವು ಕೂಡ ಹಲಸಿನ ಹಣ್ಣಿನಿಂದ ಇದೇ ರೀತಿಯಾಗಿ ಮಲ್ಲಿಗೆ ಹೂವಿನಷ್ಟೇ ಸಾಫ್ಟ್ ಆಗಿರುವಂಥ ದೋಸೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಈವ್ನಿಂಗ್ ಟೈಮಲ್ಲೆಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಇಷ್ಟ ಆಗುವವರು ಬೆಳಗ್ಗೆನೂ ತಿನ್ಬೋದು, ಇಲ್ಲ ಈವ್ನಿಂಗ್ ಟೈಮಲ್ಲಿ ಈ ರೀತಿ ದೋಸೆನ ಮಾಡಿಕೊಂಡು ತಿನ್ಬೋದು. ಇವತ್ತಿನ ಈ ರೆಸಿಪಿ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.